ಇವತ್ತು ನಾನೊಂದು ಹೇಳಿರುವಂತಹ ಈ ಮನೆ ಮದ್ದಿದೆಯಲ್ಲ, ಇದನ್ನ ನೀವು ಸೇವಿಸೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೆ ಹಾರ್ಟ್ ಅಟ್ಯಾಕ್ ಆಗದೇ ಇರೋ ರೀತಿಯಲ್ಲಿ ನೀವು ನಿಮ್ಮ ಜೀವನವನ್ನು ನಡೆಸಬಹುದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅದೇ ರೀತಿಯಲ್ಲಿ ಟ್ರೈ ಮಾಡಿ ಕೂಡ. ನಮಸ್ಕಾರ ಎಲ್ರಿಗೂ, ಅಮ್ಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮ್ಗೊಂದು ಮನೆ ಮದ್ದು, ಅದರಲ್ಲೂ ತುಂಬಾ ವಿಶೇಷವಾದಂಥ ಮನೆ ಮದ್ದನ್ನ ಹೇಳ್ಕೊಡ್ತಾ ಇದ್ದೇನೆ. ಅದೇನಂತ ಹೇಳಿದ್ರೆ, ನಿಮ್ಗೆ ಗೊತ್ತಿದೆ, ಬಹಳಷ್ಟು ಜನ ಈ ಕೊಲೆಸ್ಟ್ರಾಲ್ ಸಮಸ್ಯೆಯಿಂದ ಬಳಲ್ತಾ ಇರ್ತೇವೆ, ಇಲ್ಲ ಕೊಬ್ಬಿನಾಂಶ ಜಾಸ್ತಿಯಾಗಿ ಕ್ರಮೇಣವಾಗಿ ಏನಾಗುತ್ತೆ, ನಮ್ಮ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಪ್ರಾರಂಭ ಆಗುತ್ತೆ. ಅದರಿಂದಾಗಿ ಹಾರ್ಟ್ ಅಟ್ಯಾಕ್ ಆಗ್ತದೆ, ಅಂದ್ರೆ ಹೃದಯ ಸ್ತಂಭನ ಆಗ್ತದೆ. ನೀವು ಹೊರಗಡೆಯಿಂದ ನೋಡ್ಲಿ ತುಂಬಾ ಫಿಟ್ ಆಗಿ ಕಾಣಿಸ್ತೀರಾ, ಆದ್ರೆ ಒಳಗಿಂದ ಒಳಗಡೆನೆ ನಮ್ ಬ್ಲಾಕ್ ಆಗೋದು ನಮ್ಗೆ ಗೊತ್ತಿರಲ್ಲ. ಆ ರೀತಿಯಾಗಿ ಏನಾಗುತ್ತೆ, ನಾವು ನಿಮ್ಗೆ ಗೊತ್ತಿದೆ, ಸಾಮಾನ್ಯವಾಗಿ ನಾವು ಮಧ್ಯ ಮಧ್ಯದಲ್ಲಿ ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡೋದು ಈ ತರ ಮಾಡೋದಿಲ್ಲ. ಯಾಕಂದ್ರೆ ನಮ್ಗೆ ನಾವು ಚೆನ್ನಾಗಿದ್ದೇವೆ ಅಂತ ತಿಳ್ಕೊಂಡೇ ತಿಳ್ಕೊಂಡಿರ್ತೇವೆ. ಹಾಗಾಗಿ ನಾವು ಬೇಕಾಬಿಟ್ಟಿಯಾಗಿ ತಿಂತೇವೆ, ಈ ಫ್ರೈ ಮಾಡಿರುವಂಥ ಅಂಶಗಳನ್ನ ಜಾಸ್ತಿ ತಿಂತೇವೆ. ಇದೆಲ್ಲದರಿಂದಾಗಿ ನಮ್ಮ ರಕ್ತನಾಳಗಳಲ್ಲಿ ಕೊಬ್ಬಿನ ಶೇಖರಣೆ ಜಾಸ್ತಿ ಆಗ್ತಾ ಹೋಗುತ್ತದೆ, ಹಾರ್ಟ್ ಅಟ್ಯಾಕ್ ಆಗ್ತದೆ. ಈ ಹಾರ್ಟ್ ಅಟ್ಯಾಕ್ ಆದಾಗ ನಾವು ಏನು ಮಾಡ್ಲಿಕ್ಕಾಗಲ್ಲ. ಇದನ್ನ ನಾವು ತಪ್ಪಿಸ್ಲಿಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಇದನ್ನ ಮಾಡ್ಲಿಕ್ಕೆ ನಿಮ್ಗೆ ಬೇಕಿರೋದು ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್: ಶುಂಠಿ, ವೀಳ್ಯದೆಲೆ ಅಥವಾ ಬೀಟಲ್ ಲೀವ್ಸ್ ಅಂತ ಹೇಳ್ತೀರಾ, ನಂತರ ಬೆಳ್ಳುಳ್ಳಿ. ಇಷ್ಟು ಮಾತ್ರ ಬೇಕಿರೋದು. ಬನ್ನಿ, ಇದನ್ನ ಮಾಡೋದು ಹೇಗೆ ಅಂತ ಹೇಳ್ತಾರೆ. ತುಂಬಾ ಸಿಂಪಲ್, ಫುಲ್ ವಿಡಿಯೋನ ನೋಡಿ, ನಿಮ್ಗೆ ತುಂಬಾ ಹೆಲ್ಪ್ ಆಗುವಂತ ವಿಡಿಯೋ ಇದು. ಮೂರು ನಾಟಿ ವೀಳ್ಯದೆಲೆ ನಾನು ತಗೊಂಡಿದ್ದೇನೆ. ನೀವು ನಾಟಿ ಎಲೆ ಸಿಕ್ಕಿದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಬೇರೆ ಆದ್ರೆ ಬೇರೆ ವೀಳ್ಯದೆಲೆ ತಗೊಂಡ್ರು ಅಡ್ಡಿಲ್ಲ. ನಾಟಿ ಆದ್ರೆ ತುಂಬಾ ಒಳ್ಳೇದು. ನಂತರ ಒಂದು ಚಿಕ್ಕ ಪೀಸು ಶುಂಠಿ, ನಾನೊಂದು ಹೆಚ್ಚು ಕಡಿಮೆ ಒಂದು ಕಾಲು ಇಂಚು ಶುಂಠಿ ಪೀಸ್ನ ತಗೊಳ್ಳಿ, ಅದ್ರ ಸಿಪ್ಪೆನ ತೆಗೆದು ತಗೊಳ್ಳಿ. ಹಾಗೆ ಒಂದು ಐದು ಬೆಳ್ಳುಳ್ಳಿನ ತಗೊಳ್ಬೇಕು, ಐದು ವೇಸಲು ಬೆಳ್ಳುಳ್ಳಿ, ಇದು ಸಿಪ್ಪೆನ ತೆಗೆದು ತಗೊಳ್ಳಿ. ವೀಳ್ಯದೆಲೆ ಚೆನ್ನಾಗಿ ತೊಳ್ಕೊಂಡಿರ್ಬೇಕು. ಈಗ ಇದನ್ನೆಲ್ಲವನ್ನು ನೀವೊಂದು ಕುಟ್ಟಣಿಗೆ ಹಾಕ್ಬೋದು, ಇಲ್ಲಾಂದ್ರೆ ನೀವು ಮಿಕ್ಸಿಯಲ್ಲಿ ಕೂಡ ಇದನ್ನ ಕಡ್ಕೋಬಹುದು. ನಾನು ಕುಟ್ಟಣಿಯಲ್ಲಿ ಕುಟ್ತಾ ಇದ್ದೇನೆ. ಕ್ಲೀನಾಗಿ ಇದನ್ನ ನಾವು ಕುಟ್ಟಿ ಒಂದ್ ರೀತಿ ಪೇಸ್ಟ್ ಟೈಪ್ ಮಾಡ್ಕೋಬೇಕು. ಈ ತರ ನಾನು ಗುದ್ದಿ ಇದನ್ನ ಒಂದ್ ರೀತಿ ಪುಡಿ ಮಾಡ್ಕೊಂಡಿದ್ದೇನೆ. ಇದಕ್ಕಿಂತ ಚಿಕ್ಕದಾಗಿ ಬೇಕಾದ್ರೂ ನೀವು ಗುದ್ಕೊಳ್ಬಹುದು, ಪರವಾಗಿಲ್ಲ. ಇಲ್ಲಾಂದ್ರೆ ನೀವು ಮಿಕ್ಸಿಯಲ್ಲಿ ಗ್ರೈಂಡ್ ಕೂಡ ಮಾಡ್ಕೋಬಹುದು. ಇದನ್ನ ಈಗ ಹೇಗೆ ತಗೊಳ್ಳೋದು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಈ ರೀತಿ ಮಾಡ್ಕೊಂಡು ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ, ಅಂದ್ರೆ ಖಾಲಿ ಹೊಟ್ಟೆಯಲ್ಲಿ ಇದನ್ನ ತಿಂದ್ರೆ ತುಂಬಾ ಉತ್ತಮ. ಒಂದ್ಸರಿ ತಿಂದಾದ್ಮೇಲೆ ಒಂದು ಅರ್ಧ ಗಂಟೆವರೆಗೆ ನೀವು ಏನನ್ನೂ ತಿನ್ನಬಾರ್ದು. ಅಂದ್ರೆ ನೀರು ಆಗ್ಲಿ, ಟೀ ಕಾಫಿ ಕುಡಿಯೋದು ಏನು ಮಾಡ್ಬೋದು. ಒಂದು ಅರ್ಧ ಗಂಟೆ ಇಲ್ಲರ ಅಟ್ಲೀಸ್ಟ್ ಒಂದು ಇಪ್ಪತ್ತು ನಿಮಿಷ ಆದ್ರೂ ನೀವು ಖಾಲಿ ಹೊಟ್ಟೆಯಲ್ಲಿ ಇದ್ಬಿಡ್ಬೇಕು. ಆ ನಂತರ ನೀವು ಏನ್ ಬೇಕಾದ್ರೂ ತಿನ್ಬೋದು, ಸಮಸ್ಯೆ ಇಲ್ಲ. ಈ ರೀತಿ ನೀವು ಯಾಕಂದ್ರೆ ಹದಿನೆಂಟರಿಂದ ಇಪ್ಪತ್ತೈದು ದಿನ, ಮಿನಿಮಮ್ ಹದಿನೆಂಟು ದಿನ, ಅಂದ್ರೆ ಏನು ಒಂದು ಮಂಡಲ ಅಂತಾರಲ್ಲ ಆ ಥರ. ಅದಾದ್ಮೇಲೆ ಇಪ್ಪತ್ತೈದು ದಿನ, ಮ್ಯಾಕ್ಸಿಮಮ್ ಇಪ್ಪತ್ತೈದು ದಿನದವರೆಗೆ ನೀವು ಇದನ್ನ ತಿಂತಾ ಬಂದ್ರೆ ನಿಮ್ಮ ಹೃದಯದ ನಾಳಗಳು ಅಂತ ಅಥವಾ ನಮ್ಮ ದೇಹದಲ್ಲಿರುವಂತಹ ಎಲ್ಲಾ ರಕ್ತನಾಳಗಳಲ್ಲಿ ಕೊಬ್ಬಿನ ಅಂಶ ಏನಾದ್ರು ಶೇಖರಣೆ ಆಗಿದ್ರೆ ಅದು ಕ್ರಮೇಣ ಕಮ್ಮಿ ಆಗ್ತಾ ಬರ್ತದೆ. ಅದೇ ರೀತಿಯಲ್ಲಿ ಕೊಲೆಸ್ಟ್ರಾಲ್ ಇದ್ರೂ ಕೂಡ ಕರಗ್ತದೆ. ಹೀಗಾಗೋದ್ರಿಂದ ನಿಮಗೆ ಹೃದಯ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆ ಇದ್ರೆ ಅದು ಕಮ್ಮಿ ಆಗ್ತಾ ಬರ್ತದೆ. ಅದಕ್ಕೂ ಮೊದಲು ಮುಖ್ಯವಾಗಿ ನಿಮ್ಗೆ ಹೇಳ್ತೇನೆ, ಹಾರ್ಟ್ ಅಟ್ಯಾಕ್ ಅಂತೂ ಖಂಡಿತವಾಗಿ ಆಗಲ್ಲ. ಇದನ್ನ ಹೇಳಿರೋದು ಒಬ್ರು ಆಯುರ್ವೇದಿಕ್ ಡಾಕ್ಟರ್ ಹೇಳಿರೋದು, ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಇದರಲ್ಲಿ ನಿಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗುವಂತ ಅಂಶ ಯಾವುದೂ ಇಲ್ಲ. ಹಾಗಾಗಿ ನೀವು ಧೈರ್ಯದಿಂದ ತಗೊಳ್ಬಹುದು. ಮಕ್ಕಳಿಗೆ ಬೇಡ, ದೊಡ್ಡವರು ತಗೊಳ್ಳೋದು ಒಳ್ಳೇದಿದು.
ಇದನ್ನು ನೀವು ವರ್ಷದಲ್ಲಿ, ಈಗ ಹೇಳಿದ್ನಲ್ಲ, ವರ್ಷದಲ್ಲಿ ಒಂದು ಸಾರಿ ಈ ತರ ಮಾಡಬೇಕು. ಅಂದ್ರೆ ಹದಿನೆಂಟರಿಂದ ಇಪ್ಪತ್ತೈದು ದಿನ ಒಂದು ವರ್ಷದಲ್ಲಿ ಒಮ್ಮೆ ಮಾತ್ರ. ಈಗ ಒಂದ್ಸರಿ ನೀವು ಮಾಡಿದ್ರೆ ಅದನ್ನು ನಿಲ್ಲಿಸ್ಬಿಡಿ, ಡೇಟ್ ನೆನ್ಪಿಟ್ಕೊಂಡ್ಬಿಡಿ, ಬರುವ ವರ್ಷ ಜುಲೈ ಅಥವಾ ಆಗಸ್ಟ್ ನಲ್ಲಿ ಆ ರೀತಿಯಲ್ಲಿ ಪುನಃ ಪ್ರಾರಂಭ ಮಾಡಬೇಕು. ಇದನ್ನ ನೀವು ಇವತ್ತಿನಿಂದಾನೆ, ಅಂದ್ರೆ ನಾಳೆ ಬೆಳಿಗ್ಗೆಯಿಂದಾನೆ ನೀವು ಪ್ರಾರಂಭ ಮಾಡಿ, ರಿಸಲ್ಟ್ ನಿಮ್ಗೆ ಗೊತ್ತಾಗ್ತದೆ. ನಿಮ್ಗೆ ಏನಾದ್ರು ಕೊಲೆಸ್ಟ್ರಾಲ್ ಈ ತರ ಇದ್ರೆ ನೀವು ನಂತರ ಒಂದು ಹದಿನೈದು ಹದಿನೆಂಟು ಇಪ್ಪತ್ತೈದು ದಿನ ಆದ ಮೇಲೆ ಹೋಗಿ ಒಮ್ಮೆ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿ. ಚೆಕ್ ಮಾಡಿಸಿದಾಗ ನಿಮ್ಗೆ ಗೊತ್ತಾಗ್ತದೆ. ಇದ್ರ ಜೊತೆ ಸ್ವಲ್ಪ ವ್ಯಾಯಾಮ ಮಾಡಿದ್ರೆ ತುಂಬಾ ಒಳ್ಳೇದಂದ್ರೆ ಈ ವಾಕ್ ಮಾಡೋದು ಈ ತರ ಏನಿದೆಯೋ ಅದೆಲ್ಲದೂ ನಿಮ್ಗೆ ಗೊತ್ತಿದೆ. ನಮಗೆ ಫಿಸಿಕಲ್ ಆಕ್ಟಿವಿಟೀಸ್ ಜಾಸ್ತಿ ಆದಷ್ಟು ನಮ್ಗೆ ಈ ಕೊಲೆಸ್ಟ್ರಾಲ್ ಸಂಬಂಧಪಟ್ಟಂತ ಸಮಸ್ಯೆಗಳು ಕಮ್ಮಿ ಆಗ್ತಾ ಹೋಗ್ತದೆ. ಇದರಲ್ಲಿ ನಾವು ಉಪಯೋಗಿಸಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಎಲ್ಲದೂ ಕೂಡ ಅಷ್ಟು ನಮ್ಮ ರಕ್ತವನ್ನು ಶುದ್ಧ ಮಾಡಲಿಕ್ಕೆ ಮತ್ತೆ ಈ ಕೊಲೆಸ್ಟ್ರಾಲ್ನ ಕರಗಿಸ್ಲಿಕ್ಕೆ ತುಂಬಾ ಸಹಕಾರಿಯಾಗಿರುವಂತಹ ಇಂಗ್ರೀಡಿಯೆಂಟ್ಸ್. ಹಾಗಾಗಿ ನಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಇದರಿಂದ ಪರಿಹಾರ ಸಿಗ್ತದೆ. ಒಂದು ಅದ್ಭುತವಾದ ಮನೆ ಮದ್ದನ್ನು ನಿಮ್ಗೆ ಹೇಳಿದ್ದೇನೆ. ನೋಡ್ಲಿಕ್ಕೆ ತುಂಬಾ ಸಿಂಪಲ್ ಆಗಿದೆ, ಮಾಡ್ಲಿಕ್ಕೆ ಕೂಡ ಸುಲಭ. ಅದರಿಂದಾಗಿ ನಿಮ್ಮ ಹೃದಯಕ್ಕೆ ಸಂಬಂಧಪಟ್ಟಂತ ಎಲ್ಲ ಸಮಸ್ಯೆಗಳನ್ನ ಇದರಿಂದ ನಿವಾರ್ಕ ನಿವಾರಣೆ ಮಾಡ್ಕೋಬಹುದು. ಜೊತೆಗೆ ಹಾರ್ಟ್ ಅಟ್ಯಾಕ್ ಆಗದೇ ಇರೋ ರೀತಿಯಲ್ಲಿ ನಮ್ಮನ್ನು ನಾವು ರಕ್ಷಿಸಿಕೊಳ್ಬಹುದು. ಇದನ್ನ ಎಲ್ರಿಗೂ ಶೇರ್ ಮಾಡಿ, ಯಾಕಂದ್ರೆ ಎಲ್ರಿಗೂ ಉಪಯೋಗ ಆಗುವಂತಹ ಒಂದು ಈ ಮನೆ ಮದ್ದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂತ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.